ನಮಸ್ತೆ ಸ್ನೇಹಿತರೆ.
ತಸ್ಯ ವಾಜೇತನಃ ವಿಶತಿರಿವ ಮಾತರಃ ತಸ್ಮಾ ರಂಗಮಾವೋ ಯಸ್ಯ ಕ್ಷಯ ಜಿನ್ವತ ಆಪೋ ಜನೇತಾ ಜನಃ. ಮಲಾಪಕೃಷ್ಣ ಸ್ನಾನಂ ಸಮರ್ಪಯಾಮಿ. ಪಕ್ಕದಲ್ಲಿ ಹಾಲು ನೋಡಿ, ಒಂದೊಂದೇ ಹೂವನ್ನು ಒಂದೊಂದೇ ಕೊಟ್ಟಾಗ ಅದರೊಳಗೆ ಅದ್ದಿ ಆ ಹೂವನ್ನ ದೇವ್ರ ಹತ್ರ ಹಾಕ್ಬಿಡಿ, ಹಾಲನ್ನ ಇಲ್ಲಿ ಅಭಿಷೇಕ ಮಾಡಿ. ಅದರೊಳಗಡೆ ಅದ್ದಿ ಹೂವನ್ನ ದೇವ್ರಿಗೆ ಹಾಕ್ಬಿಡಿ, ಸಾಕು, ಒಂದೇ ಸಲ ಹಾಕ್ಬಿಡಿ. ಅದು ಕ್ಷೀರಾಭಿಷೇಕೆ ವಿನಿಯೋಗ. ಓಂ ಆಪ್ಯಾಯಸ್ವ ಸಮೇತತೆ ವಿಶ್ವತಃ ಸೋಮರುಷ್ಣಿಂ ಭವಾವಾಜಸ್ಯ ಸಂಗತೆ ಅಪ್ಸು ಮೇ ಸೋಮ ಅಬ್ರವೀದಂತರ್ವಿಶ್ವಾನಿ ಭೇಷಜ ಅಗ್ನಿಂ ಚ ವಿಶ್ವಶಂಭುವಮಾಪಶ್ಯ ವಿಶ್ವಭೇಷಜೀಃ. ಕ್ಷೀರಸ್ನಾನಂ ಸಮರ್ಪಯಾಮಿ. ನಾರಾಯಣ ಉದ್ದರಣೆ ನೀರ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ದಧಿನಾ ಸ್ನಪಯಾಮಿ. ಓಂ ದಧಿಕ್ರಾವಣೋ ಅಕಾರಿಷಂ ಜಿಷ್ಣೋರಸ್ಯ ವಾಜಿನಃ ಸುರಭಿನೋ ಮುಖಾಕರತೃಣ ಆಯುಗುಂ ಶಿತಾರಿಷತ. ಓಂ ದಧಿಕ್ರಾವಣೋ ಅಕಾರಿಷಂ ಜಿಷ್ಣೋರಸ್ಯ ವಾಜಿನಃ ಸುರಭಿನೋ ಮುಖಾಕರತೃಣ ಆಯುಗುಂ ಶಿತಾರಿಷತ. ದಧಿಸ್ನಾನಂ ಸಮರ್ಪಯಾಮಿ. ಉದ್ದರಣೆ ನೀರ. ದಧಿಸ್ನಾನಂತರೆ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಘೃತೇನ ಸ್ನಪಯಿಷ್ಯೆ. ಓಂ ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವಸವಿತಾತ್ ಪುನಃ ಸ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ. ಘೃತೇನ ಸ್ನಪಯಾಮಿ. ಘೃತಸ್ನಾನಂತರೆ ಶುದ್ಧೋದಕ ಉದ್ದರಣೆ ನೀರ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಮಧುನಾ ಸ್ನಪಯಿಷ್ಯೆ. ಓಂ ಮಧುವಾತಾರತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷದೀಃ ಮಧುನಕ್ತಮುತೋಷಸಿ ಮಧುಮಃ ಪಾರ್ಥಿವಗುಂ ರಜಃ ಮಧುದ್ಯೌರಸ್ತ್ವನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗಂ ಅಸ್ತು ಸೂರ್ಯಃ ಮಾಧ್ವೀರ್ಗಾವೋ ಭವಂತು ನಃ. ಮಧುಸ್ನಾನಂ ಸಮರ್ಪಯಾಮಿ. ಮಧುಸ್ನಾನಂತರೆ ಶುದ್ಧೋದಕೇನ ಸ್ನಪಯಿಷ್ಯೆ. ಉದ್ದರಣೆ ನೀರ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶರ್ಕರೆಯಾ ಸ್ನಪಯಿಷ್ಯೆ. ಓಂ ಸ್ವಾದುರ್ಪವಸ್ಯ ದಿವ್ಯಾಯ ಜನ್ಮನೆ ಸ್ವಾದುರಿಂದ್ರ ಆಯುಸುವೀತು ನಾಮ್ನೆ ಸ್ವಾದುರ್ಮಿತ್ರ ಆಯು ವರುಣಾಯ ವಾಯುವೇ ಬೃಹಸ್ಪತಯೇ ಮಧುಮಾಗುಂ ಅದಾಭ್ಯಃ. ಶರ್ಕರಾ ಸ್ನಾನಂ ಸಮರ್ಪಯಾಮಿ. ಶರ್ಕರಾಸ್ನಾನಂತರೆ ಶುದ್ಧೋದಕೇನ ಸ್ನಪಯಿಷ್ಯೆ. ಓಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಯಾ ಫಲಿನೀರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತ್ವಗುಂಹಸಃ. ಕದಲೀಫಲೋದಕ ಸ್ನಾನಂ ಸಮರ್ಪಯಾಮಿ. ಧರಣಿ ಕದಲೀಫಲೋದಕ ಸ್ನಾನಂತರೆ ಶುದ್ಧೋದಕೇನ ಸ್ನಪಯಾಮಿ. ಯಾಃ ಫಲಿನೀರ್ಯಾ ಅಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತ್ವಗುಂಹಸಃ. ಕದಲೀಫಲೋದಕ ಸ್ನಾನಂತರೆ ಶುದ್ಧೋದಕೇನ ಸ್ನಪಯಾಮಿ. ಓಂ ಉದಾಹರಣೆ ನೀರು. ಯಾಃ ಫಲಿನೀರ್ಯಾ ಅಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಪ್ರಸೂತಾಸ್ತಾನೋ ಮುಂಚಂತುಂ ಕದಲೀಫಲೋದಕ ಶುಷ್ಕಫಲೋದಕಾದಿ ಫಲೋದಕ ಸ್ನಾನಂ ಸಮರ್ಪಯಾಮಿ. ಕ್ಷೀರಂ ದಧಿಘೃತಂ ಚೈವ ಮಧುಶರ್ಕರಯಾನ್ವಿತಂ ಪಂಚಾಮೃತಂ ಗೃಹಾಣೇದ ಜಗನ್ನಾಥ ನಮೋಸ್ತುತೆ. ಫಲಪಂಚಾಮೃತಾಭಿಷೇಕ ಸ್ನಾನಂ ಸಮರ್ಪಯಾಮಿ. ರತ್ನೋದಕ ಸ್ನಾನಂ ಕರಿಷ್ಯೆ. ಇದಕ್ಕೆ ನೀರು ಹಾಕ್ಕೊಳ್ಳಿ. ಓಂ ಸಾಕು. ಒಂಚೂರು ಗಂಧ ಹಾಕಿ, ಗಂಧ ಇಲ್ಲಿ ಇಲ್ಲಿ. ಓಂ ನೀರು ಮಾತ್ರ ಅದರೊಳಗಡೆ ಬಿಡಿ. ಅದನ್ನು ಇಟ್ಕೊಳ್ಳಿ, ನೀರು ಬಿಡಿ. ಓಂ ತತ್ಸುವರ್ಣಕಂ ಹಿರಣ್ಯಮವತ ತತ್ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ಏವಕಂ ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ವೇದ ಸುವರ್ಣ ಆತ್ಮನಾ ಭವತಿ. ಓಂ ಅದನ್ನು ಇಲ್ಲಿ ಇಟ್ಕೊಳ್ಳಿ ಸರನ. ಫಲಪಂಚಾಮೃತಾಭಿಷೇಕ ಸ್ನಾನಂ ಸಮರ್ಪಯಾಮಿ. ಮಧ್ಯೆ ಅಲಂಕಾರ ದೀಪಂ ದರ್ಶಯಾಮಿ. ಮಂಗಳ ಹೂ ಅಕ್ಷತೆ ಕೈಲಿಟ್ಕೊಳ್ಳಿ. ಓಂ ಹಿರಣ್ಯಪಾತ್ರಂ ಮದೋತ್ಪೂರ್ಣಂ ದ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಯಮಾನ ಆಯುಸ್ತೇಜೋ ದಧಾತಿ ವಿಶ್ವತಶ್ಚಕ್ಷುರ್ತ ವಿಶ್ವತೋ ಮುಖ ನಿಧನ ವಿಶ್ವತೋ ಮುಖ ವಿಶ್ವತೋ ಹಸ್ತ ಉತ ವಿಶ್ವತಃ ಪಾತ್ ಸಂಬಾಹುಭ್ಯಾನ್ನವತಿ ಸಂಪತತ್ರೈರ್ದ್ಯಾವ ಪೃಥಿವೀ ಜನಯನ್ ದೇವ ಏಕಃ. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತಯೋ ರಾಜಾ ಸನ್ ರಾಜ್ಯೋ ವಾ ಸೋಮೇನೈತೆ ದೇವಸುವಾಮೇತಾನಿ ಹವೀಗುಂಷಿ ಭವಂತ್ಯೇತಾವಂತೋ ವೈ ದೇವಾನಾಗುಂ ಸವಾಹ. ನೀರಾಜನ್ ದರ್ಶಯಾಮಿ. ಆ ಹೂವು ಅಕ್ಷತಲ್ಲಿ ದೀರ್ಘ ಮಂಗಳಾರತಿ. ಆಚಮನಿಂ ಸಮರ್ಪಯಾಮಿ. ಉದ್ದರಣೆ ನೀರು ಬಿಡಿ. ಮಂಗಳಾರತಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸತ್ಯನಾರಾಯಣ ಸ್ವಾಮಿ ವೃತ್ತದ ಕಥೆಯ ಮೊದಲನೇ ಅಧ್ಯಾಯ. ಹಿಂದೆ ನೈಮಿಷ ಎಂಬತಕ್ಕಂತಹ ಒಂದು ಅರಣ್ಯ ಇರುತ್ತೆ. ಆ ಅರಣ್ಯದಲ್ಲಿ ಹಲವಾರು ಜನ ಋಷಿ ಮುನಿಗಳು ವಾಸವನ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಸೂತ ಪುರಾಣಿಕರು ಎಂಬಂತಹ ಮಹಾಮಹರ್ಷಿಗಳು ಕೂಡ ಅಲ್ಲಿ ವಾಸವನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಹಲವಾರು ಜನ ಶಿಷ್ಯರು ವೇದ ಶಾಸ್ತ್ರಗಳನ್ನ ಕಲಿಯೋದಕ್ಕೆ ಬಂದಿರ್ತಾರೆ. ಅದರಲ್ಲಿ ಒಬ್ಬ ಶಿಷ್ಯೋತ್ತಮನು ಬಂದು, ಸ್ವಾಮಿ, ಕಲಿಯುಗದಲ್ಲಿ ನಮಗೆ ಸಕಲ ಕಷ್ಟಗಳು ನಿವಾರಣೆ ಆಗಬೇಕಾದ್ರೆ ಯಾವ ಪೂಜೆ ತಪಸ್ಸು ಆಚರಣೆಯನ್ನು ಮಾಡಬೇಕು, ದಯಮಾಡಿ ತಿಳಿಸಿ ಎಂಬುದಾಗಿ ಕೇಳಿದಾಗ ಈ ಪ್ರಶ್ನೆಗೆ ಆ ಸೂತ ಮಹಾಮುನಿಗಳು ಹೇಳ್ತಾರೆ. ಇದೇ ಪ್ರಶ್ನೆಯನ್ನ ಹಿಂದೆ ಆ ಭಗವಂತನಂತಹ ನಾರಾಯಣನಲ್ಲಿ ನಾರದರು ಕೇಳಿದ್ದರು. ಅದಕ್ಕೆ ಭಗವಂತನು ಯಾವ ರೀತಿಯಾಗಿ ಹೇಳಿದ್ದಾನೆ ಅಂತಹ ಒಂದು ವಿಚಾರವನ್ನ ಕಥೆಗಳ ರೂಪದಲ್ಲಿ ಹೇಳ್ತೇನೆ ಎಂಬುದಾಗಿ ಹೇಳ್ತಾರೆ. ಬಹಳಷ್ಟು ವರ್ಷಗಳ ಹಿಂದೆ ನಾರದ ಮಹರ್ಷಿಗಳು ಎಲ್ಲ ಲೋಕಗಳನ್ನು ಸುತ್ತಿ ಭೂಲೋಕಕ್ಕೆ ಬರ್ತಾರೆ. ಈ ಭೂಲೋಕದಲ್ಲಿ ಇರ್ತಕ್ಕಂತಹ ಮನುಷ್ಯರೆಲ್ಲರೂ ಕೂಡ ಕಷ್ಟದಿಂದ ಜೀವನವನ್ನು ಮಾಡ್ತಾ ಇದ್ದಾರೆ, ವ್ಯಸನಿಗಳಾಗಿದ್ದಾರೆ, ಹಾಗೆ ದುಃಖಿತರಾಗಿದ್ದಾರೆ. ಹಾಗಾಗಿ ಅವರ ಸರ್ವ ವಿಧವಾದಂತಹ ಕಷ್ಟಗಳು ಅತ್ಯಂತ ಸುಲಭವಾಗಿ ಪರಿಹಾರ ಆಗುವುದಾದರೂ ಹೇಗೆ ಎಂಬುದಾಗಿ ಯೋಚಿಸ್ತಾ ಅವರು ನೇರವಾಗಿ ವೈಕುಂಠಕ್ಕೆ ತೆರಳುತ್ತಾರೆ. ಅಲ್ಲಿ ವೈಕುಂಠದ ಅಧಿಪತಿಯಾಗಿರ್ತಕ್ಕಂತಹ ಭಗವಂತನಂತಹ ಶ್ರೀಮನ್ ನಾರಾಯಣನನ್ನು ನೋಡ್ತಾರೆ. ಸ್ವಾಮಿ, ಕಲಿಯುಗದಲ್ಲಿ ಇರ್ತಕ್ಕಂತಹ ಜನರಿಗೆ ಬಂದಿರುವಂತಹ ಕಷ್ಟಗಳನ್ನ ಹೋಗಲಾಡಿಸಲು ಯಾವುದಾದರೂ ಒಂದು ಸುಲಭವಾದಂತಹ ಉಪಾಯವನ್ನ ದಯಮಾಡಿ ತಿಳಿಸಿ ಎಂಬುದಾಗಿ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಆ ಭಗವಂತನಂತಹ ಶ್ರೀಮನ್ ನಾರಾಯಣನು ನಾರದರಿಗೆ ಹೇಳ್ತಾನೆ, ಕಲಿಯುಗದ ಜನರೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಸತ್ಯನಾರಾಯಣ ವ್ರತ ಎಂಬಂತಹ ಪೂಜೆಯನ್ನು ಮಾಡಿದ್ದೇ ಆದರೆ ಸಕಲ ವಿಧವಾದಂತಹ ಕಷ್ಟಗಳು ಅವರಿಗೆ, ದೌರ್ಭಾಗ್ಯಗಳು ದೂರವಾಗಿ ಇಷ್ಟಾರ್ಥ ಸಿದ್ಧಿ ಅವರಿಗೆ ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ. ಆಗ ನಾರದರು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಎಂಬುದಾಗಿ ಕೇಳಿದಾಗ ಆ ಭಗವಂತನಂತಹ ಶ್ರೀಮನ್ನಾರಾಯಣನು ಕಲಿಯುಗದ ಜನರೆಲ್ಲರೂ ಕೂಡಿ ಶ್ರದ್ಧಾಭಕ್ತಿಯಿಂದ ಭಗವಂತನಂತಹ ಶ್ರೀಮನ್ನಾರಾಯಣನನ್ನ ಪೂಜಿಸಬೇಕು. ಸತ್ಯನಾರಾಯಣ ಸ್ವಾಮಿಯಲ್ಲೇ ಭಕ್ತಿ ಶ್ರದ್ಧೆ ಉಳ್ಳವರಾಗಿ ಸತ್ಯನಾರಾಯಣ ಸ್ವಾಮಿಗೆ ಶ್ರೀ ಸಪಾದ ಭಕ್ಷವನ್ನು ನೈವೇದ್ಯವನ್ನು ಮಾಡಬೇಕು. ಹಾಗೆ ಶ್ರದ್ಧಾ ಭಕ್ತಿಗಳಿಂದ ಈ ವ್ರತವನ್ನು ಆಚರಿಸಿ 4 ವರ್ಷಗಳ ನಂತರದಲ್ಲಿ ಈ ವ್ರತದ ಉದ್ಯಾಪನೆಯನ್ನು ಮಾಡಿದ್ದೇ ಆದರೆ ವ್ರತದ ಪೂರ್ಣವಾದಂತಹ ಫಲವು ಅವರಿಗೆ ಪ್ರಾಪ್ತಿಯಾಗುತ್ತದೆ, ಇಹದಲ್ಲೂ ಪರದಲ್ಲೂ ಅವರಿಗೆ ಸುಖವೂ ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಭಗವಂತನಾದಂತಹ ಶ್ರೀಮನ್ನಾರಾಯಣನು ಆ ನಾರದರಿಗೋಸ್ಕರವಾಗಿ ಈ ವ್ರತದ ಮಹಿಮೆಯನ್ನ ತಿಳಿಸಿದ್ದಾನೆ ಎಂಬಲ್ಲಿಗೆ ಮೊದಲನೇ ಅಧ್ಯಾಯ ಸತ್ಯಾಸಂತು ಯಜಮಾನಸ್ಯ ಕಾಮ ಆಹಾ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ.
ಗೋವಿಂದ.
ಕೈಯಲ್ಲಿ ಹೂ ತಗೊಂಡು ನೀರು ಹಾಕೊಂಡು ನೈವೇದ್ಯ ಮಾಡಿ. ಇದು ಒಂದು ಬಟ್ಟೆ ಕೊಟ್ಟರು ಕೈ ಒರೆಸೋದು.
ಕಾಣಿಸ್ತ.
ನೈವೇದ್ಯ ಮಾಡಿ. ಪ್ರೋತಃ ಸ್ಥಾಪಿತ ನಾರೀಕೇಲಖಂಡ ಕದಲೀಫಲ ನೈವೇದ್ಯಂ ದೇವತಾ ಪ್ರೀತ್ಯರ್ಥ ನಿವೇದಯಾಮಿ ಸ್ವಾಹ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಕೃಪಯಾ ಪ್ರತಿಗೃಹ್ಯತಾಂ. ವೀಳ್ಯದೆಲೆ ನೀರು ಬಿಡಿ. ಪೂಗೀ ಫಲತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಫಲವಾಪ್ತಯೇ ನೀರಾಜನಂ ಕರಿಷ್ಯೆ. ಈ ಮಂಗಳಾರತಿ ತಗೊಳ್ಳಿ. ಹೂವು ಅಕ್ಷರ ಕೈಯಲ್ಲಿ ಇಟ್ಕೊಂಡಿರಿ. ಓಂ ಹಿರಣ್ಯಪಾತ್ರಂ ಮದೋತ್ಪೂರ್ಣಂ ದದಾತಿ ಮದವ್ಯವಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ. ಅಲ್ಲೇ ಇಟ್ಕೊಂಬೇಡ. ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತ ಉತ ವಿಶ್ವತಸ್ಪಾತ್ ಸಂಬಾಹುಭ್ಯಾಂ ನಮತಿ ಸಂಪದತ್ರೈರ್ದ್ಯಾವ ಪೃಥಿವೀ ಜನಯನ್ ದೇವ ಏಕಃ. ನೀರಾಜನ್ ದರ್ಶಯಾಮಿ. ಆಚಮನಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಮಂಗಳಾರತಿ ನೀರು ತಗೊಳ್ಳಿ. ರಕ್ಷಾಂ ಧಾರಯಾಮಿ.
ಕಡೆ ಇಟ್ಬಿಡಿ ಅಲ್ಲೇ. ಹೂವು ಅಕ್ಷರ ಪುನಃ ನೀವು ಕೈ ತಗೊಳ್ಳಿ. ಎರಡನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸಿ ಮತ್ತೆ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸತ್ಯನಾರಾಯಣ ವ್ರತದ ವಿಚಾರವನ್ನ ನಾರದರಿಗೆ ಭಗವಂತನು ಹೇಳಿದ ನಂತರದಲ್ಲಿ, ಸ್ವಾಮಿ, ಹಿಂದೆ ಯಾರಾದರೂ ಕಲಿಯುಗದಲ್ಲಿ ಈ ವ್ರತವನ್ನ ಆಚರಣೆಯನ್ನ ಮಾಡಿದ್ದಾರೋ ಎಂಬಂತಹ ವಿಚಾರವನ್ನು ಕೇಳಿದಾಗ, ಆಗ ಭಗವಂತನು ನಾರದರಿಗೆ ಹಿಂದೆ ನಡೆದಂತಹ ಕಥೆಯನ್ನು ಹೇಳುತ್ತಾರೆ. ಹಲವಾರು ವರ್ಷಗಳ ಹಿಂದೆ ಒಬ್ಬ ವಿಷ್ಣು ಭಕ್ತನು ಕಾಶಿ ಕ್ಷೇತ್ರದಲ್ಲಿ ಭಿಕ್ಷೆಯನ್ನು ಬೇಡ್ತಾ ಇರ್ತಾನೆ. ಅವನು ಬಹಳ ಕಷ್ಟಕರವಾದಂತಹ ಜೀವನವನ್ನು ಮಾಡ್ತಾ ಇರೋದನ್ನು ಕಂಡು ಭಗವಂತನು ಅವನಲ್ಲಿ ಕರುಣಾಮಯನಾಗಿ ಒಂದು ವೃದ್ಧನಾದಂತಹ ಬ್ರಾಹ್ಮಣನ ವೇಷವನ್ನ ಧರಿಸಿಕೊಂಡು ಆ ಕಾಶಿ ಕ್ಷೇತ್ರಕ್ಕೆ ಬಂದು ಈ ಭಿಕ್ಷಾರ್ಥಿಯಾಗಿ ತಿರುಗುತ್ತಿರುವಂತಹ ವಿಷ್ಣು ಭಕ್ತನ ಎದುರುಗಡೆಯಲ್ಲಿ ಕಾಣಿಸಿಕೊಳ್ತಾನೆ. ನೀನು ಕೆಲವೊಂದು ಪಾಪಕರ್ಮಗಳನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ್ದರಿಂದ ಈ ರೀತಿಯಾಗಿ ಕಷ್ಟಗಳು ನಿನಗೆ ಬಂದಿದೆ. ಕಲ್ಪೋಕ್ತವಾಗಿ ಸತ್ಯನಾರಾಯಣ ವ್ರತವನ್ನು ಮಾಡು, ನಿನ್ನ ಕಷ್ಟಗಳೆಲ್ಲವೂ ಕೂಡ ಪರಿಹಾರವಾಗುತ್ತದೆ ಎಂಬುದಾಗಿ ಅವರಿಗೆ ಹೇಳಿದಾಗ, ಆಗ ಶ್ರದ್ಧಾಭಕ್ತಿಯಿಂದ ತಾನು ಆ ವ್ರತವನ್ನು ಮಾಡಬೇಕು ಎಂಬುದಾಗಿ ನಿರ್ಧರಿಸಿ ಅವರಿಂದ ಉಪದೇಶವನ್ನು ಪಡೆದುಕೊಂಡು ಆತನು ತನ್ನ ಮನೆಗೆ ಹೋಗ್ತಾನೆ. ಅವನು ಆ ದಿನ ರಾತ್ರಿ ನಿದ್ರೆಯನ್ನು ಕೂಡ ಮಾಡುವುದಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದು ಈ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಬೇಕು ಎಂಬುದಾಗಿ ಮನಸ್ಸಿನಲ್ಲಿ ಸಂಕಲ್ಪಿಸಿ ಸತ್ಯನಾರಾಯಣ ಸ್ವಾಮಿಯನ್ನೇ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಭಿಕ್ಷೆಗೆ ಹೋಗ್ತಾನೆ. ಅವನಿಗೆ ಆ ದಿವಸವು ವಿಶೇಷವಾಗಿ ಹಣವು ಪ್ರಾಪ್ತಿಯಾಗಿ ಬಂದಂತಹ ಹಣದಿಂದ ಸತ್ಯನಾರಾಯಣ ಸ್ವಾಮಿಯ ಪೂಜೆಗೆ ಬೇಕಾದಂತಹ ಸಾಮಗ್ರಿಗಳನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋಗಿ ಸತ್ಯನಾರಾಯಣ ವ್ರತವನ್ನು ಮಾಡಿಸ್ತಾನೆ. ಹೀಗಾಗಿ ಅವನು ಅತ್ಯಂತ ಶ್ರೀಮಂತನಾಗ್ತಾನೆ. ಹಾಗೆ ಆ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಪ್ರತಿ ತಿಂಗಳಿನಲ್ಲಿಯೂ ಕೂಡ ತನ್ನ ಮನೆಯಲ್ಲಿ ಆಚರಣೆಯನ್ನು ಮಾಡ್ತಾ ಇರ್ತಾನೆ. ಹೀಗೆ ಒಂದು ದಿವಸ ಒಬ್ಬ ಕಟ್ಟಿಗೆ ಮಾರುವಂತಹ ವ್ಯಕ್ತಿಯು ಅವನ ಮನೆಯ ಹೊರಗಡೆಯಲ್ಲಿ ಬಂದು ಆ ಕಟ್ಟಿಗೆ ಹೊರೆಯನ್ನ ಇಳಿಸಿ ಅಲ್ಲಿ ಬಹಳ ದಾಹದಿಂದ ಕೂಡಿದವನಾಗಿ ಅವನ ಮನೆಯಲ್ಲಿ ನಡೆಯುತ್ತಿದ್ದಂತಹ ಪೂಜೆಯನ್ನು ನೋಡುತ್ತಾ ಕುಳಿತುಕೊಳ್ತಾನೆ. ಒಂದು ವಿಧವಾದಂತಹ ಭಕ್ತಿ ಅವನಿಗೂ ಉಂಟಾಗಿ ಆ ಸ್ವಾಮಿಯ ಪೂಜೆ ಆಗುವವರೆಗೂ ಇದ್ದು ಪ್ರಸಾದವನ್ನ ಸ್ವೀಕರಿಸಿ ಜಲಪಾನವನ್ನು ಮಾಡಿ ಯಾವ ಉದ್ದೇಶದಿಂದ ಯಾವ ಪೂಜೆಯನ್ನ ಮಾಡುತ್ತಾ ಇದ್ದೀರಾ ಎಂಬುದಾಗಿ ಅವನಿಗೆ ಕೇಳ್ತಾರೆ. ಆಗ ಆ ಕಟ್ಟಿಗೆ ಮಾರುವವನಿಗೆ ಆ ಮಹಾವಿಷ್ಣುವಿನ ಭಕ್ತನು, ಇದು ಸತ್ಯನಾರಾಯಣ ವ್ರತವಾಗಿದೆ, ತನಗೆ ಹಿಂದೆ ಯಾರೋ ಆ ವ್ರತದ ಮಹಿಮೆಯನ್ನು ಹೇಳಿ ವ್ರತವನ್ನು ಮಾಡೋದಕ್ಕೆ ಹೇಳಿದ್ದರಿಂದ ಈ ವ್ರತವನ್ನು ಮಾಡ್ತಾ ಇದ್ದೇನೆ. ಈ ವ್ರತದ ಮಹಿಮೆಯಿಂದಲೇ ನನಗೆ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗಿದೆ, ಸಕಲ ವಿಧವಾದಂತಹ ಕಷ್ಟಗಳೆಲ್ಲವೂ ಮಾಯವಾಗಿದೆ ಎಂಬುದಾಗಿ ಹೇಳಿದಾಗ ಸಂತೋಷದಿಂದ ಆ ಕಟ್ಟಿಗೆ ಮಾರುವವನು ಕೂಡ ತಾನೂ ಈ ವ್ರತವನ್ನು ಮಾಡಬೇಕೆಂಬುದಾಗಿ ಹೇಳಿ ಅವರಿಂದ ಉಪದೇಶವನ್ನು ತೆಗೆದುಕೊಂಡು ಅವನು ತನ್ನ ಸೌದೆಯನ್ನೆಲ್ಲ ಮಾರಿ ಅದರಿಂದ ಬಂದಂತಹ ಹಣದಿಂದ ತನ್ನ ಮನೆಯಲ್ಲೂ ಕೂಡ ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯಿಂದಾಗಿ ಬಡವನಾಗಿರ್ತಕ್ಕಂತಹ ಆ ಕಟ್ಟಿಗೆ ಮಾರುವವನು ಕೂಡ ಅತ್ಯಂತ ಸಿರಿವಂತನಾಗ್ತಾನೆ. ಹೀಗೆ ಅವರೆಲ್ಲರೂ ಕೂಡ ತಮ್ಮ ಮನೆಗಳಲ್ಲಿ ತಪ್ಪದೆಯೇ ಈ ಸತ್ಯನಾರಾಯಣ ವ್ರತವನ್ನು ಮಾಡಿಸುತ್ತಾ ಇಹಕಾಲದಲ್ಲಿ ಅವರೆಲ್ಲರೂ ಸುಖದಿಂದ ಬಾಳ್ತಾರೆ, ಅಂತ್ಯಕಾಲದಲ್ಲಿ ವಿಷ್ಣುಲೋಕವನ್ನ ಪಡೆದುಕೊಂಡಿದ್ದಾರೆ ಎಂಬಲ್ಲಿಗೆ ಎರಡನೇ ಅಧ್ಯಾಯ ಸತ್ಯಾಸಂತು ಯಜಮಾನಸ್ಯ ಕಾಮಾಹ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ.
ಗೋವಿಂದ.
ತಥೋ ನೈವೇದ್ಯಂ ಪುರತೋ ನಿಧಾಯ ಪ್ರೋಕ್ಷ್ಯ. ಹೂ ತಗೊಂಡು ನೀರು ಹಾಕೊಂಡು ಪ್ರೋಕ್ಷಣೆ ಮಾಡಿ. ಪುರತಃ ಸ್ಥಾಪಿತ ಕದಲೀ ಫಲ ನಾರಿಕೇಲ ಕಂಡ ನೈವೇದ್ಯಂ ನಿವೇದಯಾಮಿ. ಬಿಟ್ಬಿಡಿ ಆ ಕಡ್ಡಿನ ಆ ಕಡೆ. ಹೂ ಅಕ್ಷತೆ ತಗೊಂಡು ನೀರು ಹಾಕೊಂಡು ಇದ್ರ ಮೇಲೆ ಪ್ರೋಕ್ಷಣೆ ಮಾಡಿ. ಪ್ರೋಕ್ಷ ಕರಿಶುಚ ಕಾಮಧೇನು ಸ್ಮರಾಮಿ ಅಮೃತಮಸ್ತು ಅಮೃತೋಪಸ್ತ್ರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಂ, ವ್ಯಾನಾಯ ಸ್ವಾಂ, ಉದಾನಾಯ ಸ್ವಾಂ, ಸಮಾನಾಯ ಸ್ವಾಂ ಕೃಪಯಾ ಪ್ರತಿಷ್ಠಿತ ಪುರತಃ ಸ್ಥಾಪಿತ ನಾರಿಕೇಲ ಕಂಡ ಕದಲೀಫಲ ನೈವೇದ್ಯಂ ಹವಿರ್ನಿವೇದಯಾಮಿ. ಅಮೃತಾಪಿತ ನಮಸಿ ಸ್ವಾಹ. ವೀಳ್ಯದ ಮೇಲೆ ನೀರು ಬಿಡಿ. ಪುಗೀಫಲ ತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಫಲಾವಾಪ್ತಯ್ಯ. ಕರ್ಪೂರ ಇದೆ ಅಲ್ವಾ? ಹೂ ಅಕ್ಷತೆ ಇಟ್ಕೊಂಡು ಮಂಗಳಾರತಿ ಮಾಡಿ. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜ ಸಮ್ರಾಜ್ಯೋ ವಾ ಸೋಮೇನ ಜಿತೆ ದೇವಸವಾಮೇತಾನಿ ಹವೀಗುಂಶ ಭವಂತ್ಯೇತಾವಂತೋ ವೈ ದೇವಾನಾಗುಂ ಸವಾಹ ತ ಏವಾಸ್ಮೈ ಸವಾನ್ ಪ್ರಯಚ್ಛन्ति ತ ಏನಂ ಪುನಃ ಸುವಂತೆ ರಾಜ್ಯಾಯ ದೇವಸೋ ರಾಜಾ ಭವತಿ. ನಿರಾಜನ್ ದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಮಂಗಳಾರತಿ. ಹೂ ಅಕ್ಷತೆಯನ್ನು ಕೈಲಿ ಹಿಡ್ಕೊಂಡು ಅಥ ತೃತೀಯೋಧ್ಯಾಯ. ಮೂರನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಮತ್ತೆ ಕಥೆಯನ್ನು ಮುಂದುವರಿಸಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆ ಭಗವಂತನ ವ್ರತವನ್ನ ಎಲ್ಲರೂ ಸಹ ಮಾಡ್ತಾ ಇರ್ತಾರೆ. ಹಿಂದೆ ಅಂಗಧ್ವಜ ಎಂಬಂತಹ ಮಹಾರಾಜನು ತನ್ನ ಪತ್ನಿಯಾದಂತಹ ಭದ್ರಶೀಲೆ ಎಂಬಂತಹ ಮಹಾರಾಣಿಯನ್ನ ಕರೆದುಕೊಂಡು ಒಂದು ನದಿ ತೀರಕ್ಕೆ ಹೋಗಿ ಪುತ್ರ ಸಂತಾನಾಪೇಕ್ಷೆಗಾಗಿ ಈ ವ್ರತವನ್ನು ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಒಬ್ಬ ಮುತ್ತುರತ್ನಗಳ ವ್ಯಾಪಾರಿಯು ಒಂದು ದೋಣಿಯನ್ನು ತೆಗೆದುಕೊಂಡು ಬಂದು ಅದೇ ನದಿ ತೀರದಲ್ಲಿ ನಿಲ್ಲಿಸಿ ಅಲ್ಲಿ ಆ ಮಹಾರಾಜರು ಮಾಡುತ್ತಿರುವಂತಹ ಪೂಜೆಯನ್ನ ಕಂಡು ಶ್ರದ್ಧಾಭಕ್ತಿಯಿಂದ ಅಲ್ಲಿಗೆ ಬಂದು ನಮಸ್ಕಾರವನ್ನು ಮಾಡ್ತಾನೆ. ಹಾಗೆ ತಾವು ಯಾವ ಉದ್ದೇಶದಿಂದ ಯಾವ ವ್ರತವನ್ನ ಯಾವ ಪೂಜೆಯನ್ನ ಈ ನದಿ ತೀರದಲ್ಲಿ ಮಾಡ್ತಾ ಇದ್ದೀರಾ ಎಂಬುದಾಗಿ ಕೇಳಿದಾಗ ಆ ಮಹಾರಾಜನು ಸಂತಾನದ ಅಪೇಕ್ಷೆಗಾಗಿ ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾರೆ. ಇದರಿಂದ ಸಂತೋಷಗೊಂಡಂತಹ ಆ ವ್ಯಾಪಾರಿಯು ತನಗೂ ಸಂತಾನ ಫಲಪ್ರಾಪ್ತಿಗಾಗಿ ಈ ವ್ರತವನ್ನು ಮಾಡಿಸಬೇಕೆಂಬುದಾಗಿ ನಿರ್ಧರಿಸಿ ಅವರಿಂದ ಉಪದೇಶವನ್ನು ತೆಗೆದುಕೊಂಡು ಶ್ರದ್ಧಾಭಕ್ತಿಯಿಂದ ಪ್ರಸಾದವನ್ನು ಸ್ವೀಕರಿಸಿ ಪುನಃ ತನ್ನ ಮನೆಗೆ ಹಿಂದಿರುಗ್ತಾನೆ. ಮನೆಗೆ ಹಿಂದಿರುಗಿದ ನಂತರದಲ್ಲಿ ಆ ವ್ಯಾಪಾರಿಯು ತನ್ನ ಪತ್ನಿಯಾದಂತಹ ಲೀಲಾವತಿಗೆ ಈ ವ್ರತದ ಮಹಿಮೆಯನ್ನು ತಿಳಿಸಿ ತಮಗೆ ಸಂತಾನ ಉಂಟಾದರೆ ಖಂಡಿತವಾಗಿ ಈ ವ್ರತವನ್ನು ಮಾಡಿಸುತ್ತೇನೆ ಎಂಬುದಾಗಿ ಆ ಭಗವಂತನಲ್ಲಿ ಹರಸಿಕೊಳ್ತಾರೆ. ಸ್ವಾಮಿಯ ಅನುಗ್ರಹದಿಂದಾಗಿ ಅವನ ಪತ್ನಿಯಾದಂತಹ ಲೀಲಾವತಿಯು ಗರ್ಭವನ್ನು ಧರಿಸಿ 10ನೇ ತಿಂಗಳಿನಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ಮಗುವಿಗೆ ಕಲಾವತಿ ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಲೀಲಾವತಿಯು ಹಿಂದೆ ಸಂಕಲ್ಪ ಮಾಡಿದಂತಹ ಈ ಸತ್ಯನಾರಾಯಣ ವ್ರತವನ್ನು ಮಾಡೋಣ ಎಂಬುದಾಗಿ ಹೇಳಿದಾಗ ಬಹಳ ಜಿಪುಣನಾಗಿರ್ತಕ್ಕಂತಹ ವ್ಯಾಪಾರಿಯು ಈಗ ಅದಕ್ಕೆಲ್ಲ ಸಮಯವಿಲ್ಲ, ಮಗಳ ವಿವಾಹ ಕಾಲದಲ್ಲಿ ಅದೇ ಖರ್ಚಿನಲ್ಲಿ ಮಾಡಿಸುತ್ತೇನೆ ಎಂಬುದಾಗಿ ಹೇಳಿ ಅಲ್ಲಿಂದ ವ್ಯಾಪಾರಕ್ಕಾಗಿ ಹೊರಟು ಹೋಗ್ತಾನೆ. ಹೀಗೆ ಹಲವಾರು ವರ್ಷಗಳು ಕಳೆಯುತ್ತದೆ. ಮಗಳು ಕೂಡ ಚಂದ್ರನಂತೆ ದಿನದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಬೆಳೆದು ದೊಡ್ಡವಳಾಗುತ್ತಾಳೆ, ವಿವಾಹ ವಯಸ್ಕಳಾಗುತ್ತಾಳೆ. ಆ ಸಂದರ್ಭದಲ್ಲಿ ಆ ವ್ಯಾಪಾರಿಯು ಕಾಂಚನ ಎಂಬಂತಹ ಒಂದು ಪಟ್ಟಣದಿಂದ ಸಿರಿವಂತನಾದಂತಹ ವ್ಯಾಪಾರಿಯ ಮಗನನ್ನು ತಂದು ಅವನಿಗೆ ತನ್ನ ಮಗಳನ್ನ ಧಾರೆ ಎರೆದು ಕೊಡ್ತಾನೆ. ಆ ವಿವಾಹದಲ್ಲಿ ಅತ್ಯಧಿಕವಾದಂತಹ ಖರ್ಚುಗಳನ್ನು ವೈಭೋಗವನ್ನು ಮಾಡುತ್ತಾರೆ. ಆದರೆ ಅಂತಹ ಸಂದರ್ಭದಲ್ಲೂ ಕೂಡ ಈ ಹಿಂದೆ ಸಂಕಲ್ಪ ಮಾಡಿದಂತಹ ಸತ್ಯನಾರಾಯಣ ವ್ರತವನ್ನು ಮಾಡದೆ ಬಿಟ್ಟಿದ್ದರಿಂದ ಸ್ವಾಮಿಗೆ ಕೋಪ ಉಂಟಾಗಿ ಸ್ವಾಮಿಯು ಅವನಿಗೆ ಶಾಪವನ್ನು ನೀಡ್ತಾರೆ. ಅವನಿಗೆ ಸಹಿಸಲು ಅಶಕ್ಯವಾಗುವಷ್ಟು ಕಷ್ಟಗಳು ದುಃಖಗಳು ಬರಲಿ ಎಂಬುದಾಗಿ ಸ್ವಾಮಿಯು ಅವನಿಗೆ ಶಾಪವನ್ನು ನೀಡುತ್ತಾರೆ. ಇದರ ಪರಿವೆಯೇ ಇಲ್ಲದಂತಹ ಆ ವ್ಯಾಪಾರಿಯು ತನ್ನ ಸಿರಿವಂತನಂತಹ ಅಳಿಯನನ್ನ ಕರೆದುಕೊಂಡು ಒಂದು ಅರಮನೆಯ ಸಮೀಪದಲ್ಲಿ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಇವರ ಗ್ರಹಚಾರದಿಂದಾಗಿ ಇಬ್ಬರು ಕಳ್ಳರು ರಾಜನ ಆಭರಣಗಳನ್ನು ಅಪಹರಿಸಿ ತಂದು ಇವರ ಬಳಿ ವ್ಯಾಪಾರಕ್ಕೆ ಇಡುತ್ತಾರೆ. ಅಲ್ಲಿಯೇ ಸಮೀಪದಲ್ಲಿ ರಾಜಭಟರು ಕೂಡ ಈ ಕಳ್ಳರನ್ನ ಹುಡುಕಿಕೊಂಡು ಬರುವುದನ್ನು ಕಂಡು ಆ ಕಳ್ಳರಿಬ್ಬರು ಆ ವ್ಯಾಪಾರದ ವಸ್ತುಗಳನ್ನ ಅಲ್ಲಿಯೇ ಬಿಟ್ಟು ಅಲ್ಲಿಂದ ತಪ್ಪಿಸಿಕೊಳ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ವ್ಯಾಪಾರಿಗಳು ಈ ವ್ಯಾಪಾರಿಗಳ ಬಳಿಯಲ್ಲಿ ರಾಜಭಟರುಗಳು ಆ ವ್ಯಾಪಾರಿಯ ಬಳಿಯಲ್ಲಿ ಆಭರಣಗಳು, ರಾಜನ ಆಭರಣಗಳನ್ನ ಕಂಡು ಅಲ್ಲಿ ಈ ಕಳ್ಳರು ಇವರೇ ಇರಬಹುದು ಎಂಬುದಾಗಿ ಯೋಚಿಸಿ ಈ ವ್ಯಾಪಾರಿಗಳಿಬ್ಬರನ್ನ ಬಂಧಿಸುತ್ತಾರೆ, ಕಾರಾಗೃಹಕ್ಕೆ ತಳ್ಳುತ್ತಾರೆ.
ಸುಮ್ಮನೆ ಯಾವಾಗಲೂ ತಿಂಡಿ ಯಾವಾಗಲೂ ಗೊತ್ತಾಗಲ್ಲ. ಅದಕ್ಕೆ ನೀರು ಬೇಕಾ?
ರಾಜಾಜ್ಞೆ ಇಲ್ಲದೇನೆಯೇ ಅವರಿಬ್ಬರಿಗೂ ಕಷ್ಟಗಳನ್ನು ಕೊಡುತ್ತಾರೆ. ಇತ್ತ ಮನೆಯಲ್ಲಿದ್ದಂತಹ ಕಲಾವತಿ ಮತ್ತೆ ಲೀಲಾವತಿಗೂ ಕೂಡ ಕಷ್ಟಗಳು ಪ್ರಾರಂಭವಾಗುತ್ತದೆ. ಅವರ ವಸ್ತುಗಳೆಲ್ಲವೂ ಕೂಡ ಕಳ್ಳಕಾಕರಿಂದ ಅಪಹರಿಸಲ್ಪಟ್ಟು ಆದಿ ವ್ಯಾಧಿಗಳಿಂದ, ಹಸು ಬಯಾರಿಕೆಗಳಿಂದ ಅನ್ನಾಕಾಂಕ್ಷಿಗಳಾಗಿ ಆ ವ್ಯಾಪಾರಿ ಪತ್ನಿಯಾದಂತಹ ಲೀಲಾವತಿ ಮತ್ತೆ ಮಗಳಾದಂತಹ ಕಲಾವತಿ ಇಬ್ಬರು ಮನೆ ಮನೆಗೆ ಭಿಕ್ಷೆಗಾಗಿ ಮನೆ ಮನೆಗೆ ತಿರುಗುವಂತಹ ಪರಿಸ್ಥಿತಿ ಉಂಟಾಗುತ್ತದೆ.
ಅಳಬಾರ್ದು ಸುಮ್ಮನೆ.
ಒಂದು ದಿವಸ ಒಬ್ಬ ಬ್ರಾಹ್ಮಣನ ಮನೆಗೆ ಭಿಕ್ಷೆಗೆ ಹೋದಾಗ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗುತ್ತಿದ್ದನ್ನು ಕಂಡು ಶ್ರದ್ಧಾ ಭಕ್ತಿಯಿಂದ ನಮಸ್ಕರಿಸಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ.
ನಾವು ಸಿಟಿಗೆ
ಹಾಗೆ ಲೀಲಾವತಿಯು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ, ನನ್ನ ಪತಿಗೆ ಹಾಗೆ ಅಳಿಯನಿಗೆ ನಮಗೆ ಬಂದಿರುವಂತಹ ಕಷ್ಟಗಳನ್ನ ಪರಿಹರಿಸು, ನಿನ್ನ ಪೂಜೆಯನ್ನ ಮಾಡದೆ ಹೋದ್ದರಿಂದಲೇ ನಮಗೆ ಈ ರೀತಿಯಾಗಿ ಕಷ್ಟಗಳು ಬಂದಿದೆ ಎಂಬುದಾಗಿ ನನಗೆ ತಿಳಿದಿದೆ ಎಂಬುದಾಗಿ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಭಗವಂತನು ಪುನಃ ಸುಪ್ರೀತನಾಗಿ ಅವರಿಗೆ ಅನುಗ್ರಹವನ್ನು ಮಾಡ್ತಾನೆ.
ಕರ್ಕೋಗ ಆಚೆ ಗಂಟ ಮಾತಾಡ್ಸೋದು.
ಹಾಗೆ ಆ ರಾಜನ ಸ್ವಪ್ನದಲ್ಲಿ ಭಗವಂತನು ಕಾಣಿಸಿಕೊಂಡು ನಿನ್ನ ಕಾರಾಗೃಹದ ಬಂಧನದಲ್ಲಿ ಇರುವಂತಹ ಇಬ್ಬರು ವ್ಯಾಪಾರಿಗಳು ಕೂಡ ನಿರ್ದೋಷಿಗಳಾಗಿದ್ದಾರೆ ಎಂಬಂತಹ ಸೂಚನೆಯನ್ನು ನೀಡ್ತಾರೆ.
ಆಚೆ ಗಂಟ ಕರ್ಕೋಗು, ಆಚೆ ಗಂಟ ಕರ್ಕೋಗಿ ಕರ್ಕೊ. ಹಾಂ,
ಅದರಿಂದಾಗಿ ಆ ರಾಜನು ಮಾರನೇ ದಿವಸವೇ ಆ ವ್ಯಾಪಾರಿ ಮತ್ತು ಆತನ ಅಳಿಯನನ್ನ ಬಂಧನ ಮುಕ್ತಗೊಳಿಸಿ ಅಲ್ಲಿಂದ ಬೀಳ್ಕೊಟ್ಟು ಕಳುಹಿಸಿಕೊಡುತ್ತಾನೆ ಎಂಬಲ್ಲಿಗೆ ಮೂರನೇ ಅಧ್ಯಾಯ ಸತ್ಯ ಸಂತು.
ಹೇಳು, ಎಲ್ಲಿಗೆ ಹೋಗೋಣ? ಹಾಂ, ಆಚೆ.
ಯಜಮಾನಸ್ಯ ಕಾಮ ಆಹ ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ.
ಗೋವಿಂದ.
ತತೋ ನೈವೇದ್ಯಂ ಪುರತೋ ನಿಧಾಯ ಪ್ರೋಕ್ಷ್ಯ ಪರಿಶಿಚ್ಯ ಕಾಮಧೇನು ಸ್ಮರಾಮಿ. ಅಮೃತಮಸ್ತು ಅಮೃತವಸ್ತನ್ಮಸಿ ಸ್ವಾಹ. ಪುರತಃ ಸ್ಥಾಪಿತ ನಾರಿಕೇಲಖಂಡ ಕದಲೀಫಲ ನೈವೇದ್ಯಂ ನಿವೇದಯಾಮಿ ಸ್ವಾಹ. ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಕೃಪಯಾ ಪ್ರತಿಷ್ಠಿತಾಂ ಪುರತಃ ಸ್ಥಾಪಿತ ನೈವೇದ್ಯಂ ಹವಿರ್ನಿವೇದಯಾಮಿ. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಪುಗೀಫಲತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಫಲವಾಪ್ತಯೇ ನೀರಾಜನಂ ಕರಿಷ್ಯೆ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತಮುತ ವಿಶ್ವತಸ್ಪಾತ್ ಸಂಭಾಭ್ಯಾನ್ನಮದಿದಂ ಪರಸ್ತ್ರೀ ದ್ಯಾವಾ ಪೃಥಿವೀ ಜನೇಂದೇವ ಏಕಃ ಆರಾಧ್ಯ ಸತ್ಯನಾರಾಯಣಾಯ ನಮಃ. ದಿವ್ಯನೀರಾಜनं ದರ್ಶಯಾಮಿ. ನೀರಾಜನಂತರಾಚಮनं ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಭಗವದ್ರಕ್ಷಾಂ ಶಿರಸಾ ಗೃಹ್ಣಾಮಿ. ಮಂಗಳಾರತಿ.
ಯಾಕಚ್ಚು ನಂಗೆ ಅಳ್ತಾ ಇದೀಯಾ?
ಅಲ್ಲಿ
ಅಳ್ಬೇಡ ನೀನು, ಹೋಗ್ಬಾರ್ದು ಅಂದ್ರೆ.
ಹೂವು ಅಕ್ಷತೆಯನ್ನು ಕೈಲಿ ಇಟ್ಕೊಂಡು ನಾಲ್ಕನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸಿ ಹೇಳ್ತಾ ಇದ್ದಾರೆ.
ಏನ್ ಬೇಕು ಒಂದು
ಈ ರೀತಿಯಾಗಿ ಸತ್ಯನಾರಾಯಣ ವ್ರತದ ಮಹಿಮೆಯನ್ನು ತಿಳಿದಂತಹ ಜನರೆಲ್ಲರೂ ಕೂಡ ಈ ವ್ರತವನ್ನು ಮಾಡಿಸ್ತಾರೆ.
ತೊಳೆತೆ.
ಹೀಗೆ ಆ ಸತ್ಯನಾರಾಯಣ ವ್ರತದ ಮಹಿಮೆಯಿಂದಾಗಿ ಈ ವ್ಯಾಪಾರಿಗಳಿಬ್ಬರು ಬಿಡುಗಡೆಗೊಂಡು ಅಲ್ಲಿಂದ ತಮ್ಮ ಊರಿನ ಕಡೆಗೆ ವ್ಯಾಪಾರಕ್ಕಾಗಿ ಹೊರಟು ಹೋಗ್ತಾರೆ. ತಮ್ಮ ದೋಣಿಗಳನ್ನು ತೆಗೆದುಕೊಂಡು ಅದೇ ನದಿ ತೀರದಲ್ಲಿ ನಿಲ್ಲಿಸಿದಾಗ ಅಲ್ಲಿ ಆ ಭಗವಂತ ಅಂತಹ ಸತ್ಯನಾರಾಯಣನು ಇವರನ್ನ ಪರೀಕ್ಷೆ ಮಾಡಬೇಕೆಂಬಂತಹ ಒಂದು ಉದ್ದೇಶದಿಂದ ಒಂದು ಸನ್ಯಾಸಿ ವೇಷವನ್ನು ಧರಿಸಿ ಅಲ್ಲಿಗೆ ಬರ್ತಾರೆ.
ಆಯ್ತು ಆಯ್ತು.
ಹಾಗೆ ನಿಮ್ಮ ದೋಣಿಗಳಲ್ಲಿ ವ್ಯಾಪಾರಕ್ಕಾಗಿ ಏನನ್ನ ತಂದಿದ್ದೀರಾ ಎಂಬುದಾಗಿ ಕೇಳಿದಾಗ ಈ ವ್ಯಾಪಾರಿಯು ಮತ್ತೆ ಆತನ ಅಳಿಯನು ಸನ್ಯಾಸಿಯನ್ನ ಅಪಹಾಸ್ಯವನ್ನ ಮತ್ತೆ ನಿಂದನೆಯನ್ನ ಮಾಡ್ತಾ, ನಮ್ಮ ಬಳಿ ಏನೂ ಇಲ್ಲ, ನಾವು ಎಲೆ ಬಳ್ಳಿಗಳ ವ್ಯಾಪಾರಿಗಳು ಎಂಬುದಾಗಿ ಸುಳ್ಳನ್ನು ಹೇಳ್ತಾರೆ. ತಥಾಸ್ತು ಎಂಬುದಾಗಿ ಸನ್ಯಾಸಿಯು ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೊರಟು ಹೋದಾಗ ಇವರೆಲ್ಲರೂ ಕೂಡ ತಮ್ಮ ನಿತ್ಯಕರ್ಮಗಳನ್ನ ಪೂರೈಸಿ ಪುನಃ ದೋಣಿಯ ಬಳಿ ಬಂದು ನೋಡಿದಾಗ ಈ ಹಿಂದೆ ಅವರು ತಂದಿದ್ದಂತಹ ಆಭರಣ ವಸ್ತ್ರಾದಿಗಳೆಲ್ಲವೂ ಮಾಯವಾಗಿ ಎಲೆ ಬಳ್ಳಿಗಳೇ ತುಂಬಿರುವುದನ್ನು ಕಂಡು ಆಶ್ಚರ್ಯಗೊಂಡು ಇವೆಲ್ಲವೂ ಕೂಡ ಆ ಸ್ವಾಮಿಯ ಶಾಪದಿಂದ ಆಗಿರಬಹುದು ಎಂಬುದಾಗಿ ತಿಳಿದು ಪುನಃ ಸನ್ಯಾಸಿಯ ಬಳಿಗೆ ಬಂದು ಅಲ್ಲಿಗೆ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ನಮ್ಮಿಂದ ಯಾವ ಅಸತ್ಯವನ್ನು ನುಡಿದು ಅಪರಾಧವನ್ನು ಮಾಡಿದ್ದೇವೆಯೋ ಅಂತಹ ಅಪರಾಧವನ್ನ ದಯಮಾಡಿ ಕ್ಷಮಿಸಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಸ್ವಾಮಿಯು ತನ್ನ ನಿಜ ರೂಪವನ್ನು ಅವರಿಗೆ ದರ್ಶನವನ್ನು ಮಾಡಿಸುತ್ತಾ, ಮೂಢನೆ, ಹಿಂದೆ ಸಂಕಲ್ಪವನ್ನ ಮಾಡಿ ಇದುವರೆಗೂ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡದೇ ಹೋದ್ದರಿಂದಲೇ ಈ ರೀತಿಯಾಗಿ ಬಾರಿ ಬಾರಿಗೂ ನಿನಗೆ ಕಷ್ಟಗಳು ಬರುತ್ತಿದೆ, ಕಲ್ಪೋಕ್ತವಾಗಿ ಸತ್ಯನಾರಾಯಣ ವ್ರತವನ್ನು ಮಾಡು ಎಂಬುದಾಗಿ ಅವರಿಗೆ ಆಶೀರ್ವಾದವನ್ನು ನೀಡ್ತಾನೆ. ಸ್ವಾಮಿಯ ನಿಜ ರೂಪವನ್ನು ಕಂಡ ಅವರೆಲ್ಲರೂ ಕೂಡ ತಮ್ಮ ತಪ್ಪಿನ ಅರಿವಾಗಿ ಸಾಷ್ಟಾಂಗವಾಗಿ ಭಗವಂತನ ಪಾದಕ್ಕೆರಗಿ, ಬ್ರಹ್ಮಾದಿ ದೇವತೆಗಳೇ ನಿನ್ನ ಮಾಯೆಯಲ್ಲಿ ಮೋಹಿತರಾಗಿರುವಲ್ಲಿ ಹುಲ್ಮಾನವರಾದಂತಹ ನಮಗೆ ಇಂತಹದ್ದು ತಿಳಿಯದು, ಹಾಗಾಗಿ ನಮ್ಮಿಂದ ಅಪರಾಧವಾಗಿದೆ, ನಿನ್ನ ಪೂಜೆಯನ್ನ ಖಂಡಿತವಾಗಿ ಮಾಡಿಸ್ತೇನೆ ಎಂಬುದಾಗಿ ಹೇಳಿ ಆ ವ್ಯಾಪಾರಿಯು ಮತ್ತೆ ಆತನ ಅಳಿಯನು ಎಲ್ಲರೂ ಕೂಡ ಆ ಭಗವಂತನಿಗೆ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡ್ತಾ ಸ್ತುತಿಯನ್ನು ಮಾಡ್ತಾರೆ. ಭಗವಂತನು ಸುಪ್ರೀತನಾಗಿ ಅವರಿಗೆ ಅನುಗ್ರಹವನ್ನು ನೀಡಿ ಅಲ್ಲಿಂದ ಅಂತರ್ಧಾನ ಆಗ್ತಾನೆ.
ಅವರೆಲ್ಲರೂ ಕೂಡ ತಮ್ಮ ದೋಣಿಯ ಬಳಿ ಬಂದು ನೋಡಿದಾಗ ಅವರ ವಸ್ತುಗಳೆಲ್ಲವೂ ಹಿಂದಿನಂತೆ ಪುನಃ ತುಂಬಿರುವುದನ್ನು ಕಂಡು ಸಂತೋಷಗೊಳ್ತಾರೆ. ಅವರೆಲ್ಲರೂ ವ್ಯಾಪಾರವನ್ನು ಮುಗಿಸಿ ತಮ್ಮ ಊರಿನ ಕಡೆಗೆ ಹಿಂದಿರುಗುತ್ತಾರೆ. ಇತ್ತ ಮನೆಯಲ್ಲಿದ್ದಂತಹ ಕಲಾವತಿ ಮತ್ತೆ ಲೀಲಾವತಿಯೂ ಕೂಡ ತಮ್ಮ ಮನೆಯಲ್ಲಿ ಈ ಸತ್ಯನಾರಾಯಣ ವ್ರತವನ್ನು ಮಾಡಿಸ್ತಾ ಇರ್ತಾರೆ. ಪೂಜೆಯ ಕೊನೆಯ ಹಂತದಲ್ಲಿ ಆ ಶುಭವಾರ್ತೆಯನ್ನ ಕೇಳಿ ತಮ್ಮ ಪತಿಯು ಅಳಿಯನು ಕ್ಷೇಮವಾಗಿ ಹಿಂದಿರುಗಿ ಬರುತ್ತಿದ್ದಾರೆ ಎಂಬಂತಹ ಶುಭವಾರ್ತೆಯನ್ನ ಕೇಳಿ ನದಿ ತೀರಕ್ಕೆ ಅವರನ್ನು ಸ್ವಾಗತಿಸಲು ಹೋಗ್ತಾರೆ. ಮಗಳಾದಂತಹ ಕಲಾವತಿಯು ವೃತದ ಪೂಜೆಯನ್ನು ಮುಗಿಸಿ ಕಥೆಯನ್ನ ಕೇಳಿ ಆನಂತರದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದವನ್ನು ಸ್ವೀಕಾರವನ್ನು ಮಾಡದೆ ತನ್ನ ಪತಿಯನ್ನ ನೋಡುವಂತಹ ಆತುರತೆಯಲ್ಲಿ ನದಿ ತೀರಕ್ಕೆ ಹೋಗ್ತಾಳೆ. ಅವಳ ಪತಿಯನ್ನ ಭಗವಂತನು ದೋಣಿಯ ಜೊತೆಗೆ ನೀರಿನಲ್ಲಿ ಜಲಸಮಾಧಿಯನ್ನು ಮಾಡ್ತಾನೆ. ಇವೆಲ್ಲವೂ ಆಗಲು ಹೇಗೆ ಸಾಧ್ಯ? ಇವೆಲ್ಲವೂ ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯಿಂದಲೇ ಉಂಟಾಗಿದೆ ಎಂಬುದಾಗಿ ಹೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ತನ್ನ ತಪ್ಪಿನ ಅರಿವಾಗಿ ಅವಳು ಪುನಃ ತಮ್ಮ ಮನೆಗೆ ಬಂದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಸಜ್ಜಿಗೆ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ಪುನಃ ನದಿ ತೀರಕ್ಕೆ ಹೋದಾಗ ಪತಿಯು ನೀರಿನಿಂದ ಮೇಲೆದ್ದು ಈಜಿಕೊಂಡು ಬರುವುದನ್ನು ನೋಡ್ತಾಳೆ. ಹೀಗೆ ಅವರೆಲ್ಲರೂ ಕೂಡ ಸಂತೋಷದಿಂದ ತಮ್ಮ ಮನೆಗಳಿಗೆ ಹೋಗ್ತಾರೆ. ತಮ್ಮ ಮನೆಯಲ್ಲಿ ಆ ಸತ್ಯನಾರಾಯಣ ವ್ರತವನ್ನು ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಹುಣ್ಣಿಮೆ ಮತ್ತು ಸಂಕ್ರಾಂತಿ ಸಮಯಗಳಲ್ಲಿ ಈ ವ್ರತವನ್ನು ಅವರು ಮಾಡುವಂಥವರಾಗ್ತಾರೆ. ಈ ಕಾಲದಲ್ಲಿ ಸುಖ ಸಂತೋಷದಿಂದ ಬಾಳ್ತಾರೆ, ದೀರ್ಘಾಯುಷ್ಯಗಳಾಗಿ ಬಾಳ್ತಾರೆ. ಅಂತ್ಯಕಾಲದಲ್ಲಿ ಸಾಕ್ಷಾತ್ ಮೋಕ್ಷಲೋಕವನ್ನೇ ಪಡೆದುಕೊಂಡಿದ್ದಾರೆ ಎಂಬಲ್ಲಿಗೆ ನಾಲ್ಕನೇ ಅಧ್ಯಾಯ ಸತ್ಯಾಸಂತು ಯಜಮಾನಸ್ಯ ಕಾಮ ಆಹ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ತಥೋ ನೈವೇದ್ಯಂ ಪುರತೋ ನಿಧಾಯ ಪ್ರೋಕ್ಷ್ಯ ಪರಿಶಿಚ್ಯ ಕಾಮಧೇನು ಸ್ಮರಾಮಿ. ಅಮೃತಮಸ್ತು ಅಮೃತಮಸ್ತು ನಮಸಿ ಸ್ವಾಹ. ದೇವ್ರಿಗೆ ತೋರಿಸಿ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಕೃಪಯಾ ಪ್ರತಿರಕ್ಷತಾಂ ಅಧ್ಯಯ ಭಗವಾನ್ ಹಸ್ತಪ್ರಕ್ಷಾಳನ ಸಂಕಲ್ಪಯಾಮಿ. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಪೂಗೆ ಫಲತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದರ್ಶನಾನಿ ಸಮರ್ಪಯಾಮಿ. ಅಧಿಕ ಫಲವಾಪ್ತಯೇ ನೀರಾಜಯಿಷ್ಯೆ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತಃ ಅಕ್ಷತೆ ವಿಶ್ವತಃ ಪಾತ್ ಸಂಬಾಹುಭ್ಯಾಂ ನಮತಿ ಸಂಪತತ್ರೈರ್ದ್ಯಾ ವಾ ಪೃಥಿವೀ ಜನೇನ್ ದೇವ ಏಕಃ. ದಿವ್ಯನೀರಾಜನ್ ದರ್ಶಯಾಮಿ. ಸತ್ಯನಾರಾಯಣಾಯ ನಮಃ. ನೀರಾಜಂತ ಆಚಮನ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಭಗವದ್ರಕ್ಷಾಂ ಶಿರಸಾ ಗೃಹ್ಣಾಮಿ. ಮಂಗಳ ರಕ್ಷಾಂ ಧಾರಯಾಮಿ. ಹೂವು ಇಟ್ಕೊಳ್ಳಿ. ಐದನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಮತ್ತೆ ಕಥೆಯನ್ನು ಮುಂದುವರಿಸಿ ಹೇಳ್ತಾ ಇದ್ದಾರೆ.
ಹಿಂದೆ ಋಷಭಧ್ವಜ ಎಂಬಂತಹ ಮಹಾರಾಜನು ತನ್ನ ಅರಮನೆಯ ಸಮೀಪದಲ್ಲೇ ಇರ್ತಕ್ಕಂತಹ ಒಂದು ಕಾಡಿಗೆ ಹೋಗಿ ಅಲ್ಲಿ ಮೃಗಗಳನ್ನ ಬೇಟೆಯಾಡ್ತಾ ಆಯಾಸಗೊಂಡು ಒಂದು ವಟವೃಕ್ಷದ ಬಳಿಯಲ್ಲಿ ಬಂದು ನಿಲ್ತಾನೆ. ಅಲ್ಲಿಯೇ ಸಮೀಪದಲ್ಲಿ ಇರ್ತಕ್ಕಂತಹ ಹಲವಾರು ಜನ ದನ ಕಾಯುವಂತಹ ಗೋಪಾಲಕರು ಒಂದು ಕಲ್ಲಿಗೆ ಸತ್ಯನಾರಾಯಣ ವ್ರತವನ್ನ ಮಾಡ್ತಾ ಇರ್ತಾರೆ. ಆದರೆ ಮಹಾರಾಜನು ಅಲ್ಲಿಗೆ ಹೋಗಲು ಇಲ್ಲ. ಹಾಗೆ ಸತ್ಯನಾರಾಯಣ ಸ್ವಾಮಿಯನ್ನ ಕಂಡು ನಮಸ್ಕಾರವನ್ನು ಕೂಡ ಮಾಡುವುದಿಲ್ಲ. ಆದರೆ ಭಕ್ತಿಯಿಂದ ಕೂಡಿದಂತಹ ಆ ಜನರು ಸಜ್ಜಿಗೆ ಪ್ರಸಾದವನ್ನ ರಾಜನಿಗೆ ತಂದು ನೀಡ್ತಾರೆ. ರಾಜನು ಅಸ್ಪೃಶ್ಯತೆಯ ದೃಷ್ಟಿಯಿಂದಾಗಿ ಆ ಪ್ರಸಾದವನ್ನ ಪರಿತ್ಯಾಗವನ್ನ ಮಾಡಿ ತನ್ನ ಅರಮನೆಗೆ ಹಿಂದಿರುತ್ತಾನೆ. ರಾಜನಿಗೆ ಆ ದಿವಸದಿಂದಲೇ ಕಷ್ಟಗಳು ಪ್ರಾರಂಭವಾಗುತ್ತದೆ. ಮಹಾರಾಜನಿಗೆ ತನ್ನ ತಪ್ಪಿನ ಅರಿವಾಗಿ ಪುನಃ ಆ ದನ ಕಾಯುವಂತಹ ಗೋಪಾಲಕರು ಎಲ್ಲಿ ಪೂಜೆ ಮಾಡ್ತಾ ಇದ್ದರೋ ಅಲ್ಲಿಗೆ ಬಂದು ಶ್ರದ್ಧಾಭಕ್ತಿಯಿಂದ ಅವರನ್ನೇ ಕೂಡಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ಸತ್ಯನಾರಾಯಣ ಸ್ವಾಮಿಯ ಸಜ್ಜಿಗೆ ಪ್ರಸಾದವನ್ನ ಸ್ವೀಕಾರವನ್ನು ಮಾಡ್ತಾರೆ. ಹೀಗೆ ಅವರಿಗೆ ದಿನದಿಂದ ದಿನಕ್ಕೆ ತನ್ನ ಕಷ್ಟಗಳೆಲ್ಲವೂ ಪರಿಹಾರವಾಗಿ ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹದಿಂದ ಅಷ್ಟೈಶ್ವರ್ಯವಂತರಾಗಿ ಬಾಳ್ತಾರೆ. ಅವನ ರಾಜ್ಯವೂ ಕೂಡ ಸುಭೀಕ್ಷವಾಗಿರ್ತದೆ. ಹೀಗೆ ಇಹಕಾಲದಲ್ಲಿ ಅವರೆಲ್ಲರೂ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಮೋಕ್ಷಲೋಕವನ್ನು ಪಡೆದುಕೊಂಡಿದ್ದಾರೆ. ಹೀಗೆ ಕಲಿಯುಗದಲ್ಲಿ ಅತ್ಯಂತ ದುರ್ಲಭವಾಗಿರ್ತಕ್ಕಂತಹ ಈ ವ್ರತವನ್ನು ಯಾರೆಲ್ಲ ಮಾಡ್ತಾರೋ ಅವರಿಗೆ ಸಕಲ ವಿಧವಾದಂತಹ ಐಶ್ವರ್ಯವೂ ಪ್ರಾಪ್ತವಾಗುತ್ತದೆ. ಹಾಗೆ ಯಾರಿಗೋ ಸಂಪತ್ತಿರುವುದಿಲ್ಲವೋ ಅವರಿಗೆ ಧನಪ್ರಾಪ್ತಿಯು, ಯಾರಿಗೆ ಆರೋಗ್ಯ ಇರುವುದಿಲ್ಲವೋ ಅವರಿಗೆ ಆರೋಗ್ಯ ಪ್ರಾಪ್ತಿಯು, ಯಾರಿಗೆ ಸಂತಾನ ಇರುವುದಿಲ್ಲವೋ ಅವರಿಗೆ ಸಂತಾನ ಪ್ರಾಪ್ತಿಯು, ಹೀಗೆ ನಾನಾ ವಿಧವಾದಂತಹ ಕೋರಿಕೆಗಳನ್ನು ಭಗವಂತನಂತಹ ಸತ್ಯನಾರಾಯಣ ಸ್ವಾಮಿಯು ಈಡೇರಿಸುತ್ತಾನೆ. ಕಲಿಯುಗದಲ್ಲಿ ಸನಾತನಂತಹ ಮಹಾವಿಷ್ಣುವೇ ಈ ಒಂದು ಸತ್ಯನಾರಾಯಣ ಸ್ವಾಮಿಯ ಸ್ವರೂಪದಲ್ಲಿ ಇರ್ತಾನೆ. ಭಗವಂತನ ಸ್ವಾಮಿಯ ಸತ್ಯನಾರಾಯಣ ವ್ರತದ ಕಥೆಗಳನ್ನು ಯಾರು ಶ್ರವಣವನ್ನು ಮಾಡ್ತಾರೋ ಅಥವಾ ಪಠಣವನ್ನು ಮಾಡ್ತಾರೋ ಅವರ ಜನ್ಮ ಜನ್ಮಾಂತರದ ದೋಷಗಳೆಲ್ಲವೂ ಕೂಡ ನಾಶವಾಗಿ ಇಹಕಾಲದಲ್ಲಿ ಸುಖದಿಂದ ಬಾಳಿ ಅಂತ್ಯಕಾಲದಲ್ಲಿ ವಿಷ್ಣು ಲೋಕವನ್ನು ಪಡೆದುಕೊಳ್ಳುವುದರಲ್ಲಿ ಯಾವುದೇ ಸಂಶಯವೇ ಬೇಡ ಎಂಬುದಾಗಿ ಶ್ರೀಮನ್ನಾರಾಯಣನೇ ನಾರದ ಮಹರ್ಷಿಗಳಿಗೆ ಹೇಳಿದ್ದಾನೆ ಎಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿ ಸ್ಕಂದ ಪುರಾಣೋಕ್ತ ರೇವಾಖಂಡದ ಪಂಚಮೋಧ್ಯಾಯ. ಸತ್ಯಾಸಂತು ಯಜಮಾನಸ್ಯ ಕಾಮಾ ಆಹಾ. ಶ್ರೀಮದ್ರಮಾರಮಣ ಗೋವಿಂದ ಗೋವಿಂದ. ನೈವೇದ್ಯ. ತಥೋ ನೈವೇದ್ಯಂ ಪುರತೋ ನಿಧಾಯ ಪ್ರೋಕ್ಷ್ಯ ಪರಿಶಿಚ್ಯ ಕಾಮಧೇನು ಸ್ಮರಾಮಿ. ಅಮೃತಮಸ್ತು ಅಮೃತವಸ್ತು ನಮಸೇ ಸ್ವಾಹ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಕೃಪಯಾ ಪ್ರತಿರಿಷ್ಯತಾಂ. ವೀಳ್ಯದಲ್ಲಿ ನೀರು ಬಿಡಿ. ಪೂಗೀ ಫಲ ತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಫಲಾವಾಪ್ತಯೇ ನೀರಾಜನಂ ಕರಿಷ್ಯೆ. ಯಾರು ಹಣ್ಣು ಕಾಯಿ ಇದೆಯಾ?
ಹಿರಣ್ಯಪಾತ್ರಂ ಮದೋತ್ಪೂರ್ಣಂ ದದಾತಿ ದ್ರವ್ಯೋಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತ ಉತ ವಿಶ್ವತಃ ಪಾದ. ದಿವ್ಯನೀರಾಜನಂ ದರ್ಶಯಾಮಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.